ಎಲ್ಲ ಎತ್ತಿಟ್ಕೊಂಡು ಕಾಪುರ ಮಾಡ್ಬೇಕಂದ್ರೆ ಆಗಲ್ಲ. ಹ್ಞೂ ನೆನ್ನೆ ಒಂದು ಕೆ ಜಿ ಎಣ್ಣೆ ಹಾಕ್ಕೊಂಡಿದ್ದೆ ಎಣ್ಣೆ ಬಾಟ್ಲಿಗೆ, ಅದರಲ್ಲಿ ಸಾಂಬಾರ್ಗೆ ಹಾಕೋ ಎಣ್ಣೆನೂ ಇಲ್ಲ ಒಂದು ಸ್ವಲ್ಪನೂ, ಅದನ್ನು ಚೆಲ್ಲಿಬಿಟ್ಟಿದ್ದಾರೆ. ಹಾಂ, ಎಲ್ಲ ಪ್ರತಿಯೊಂದು ಉಪ್ಪು ಒಂದು ಪ್ಯಾಕೆಟ್ ತಗೊಂಬಂದು ಹೊಸ ಪ್ಯಾಕೆಟ್ ಹಾಕಿದ್ದೆ, ಅದು ಇಲ್ಲ. ಸೋಪಿನ ಪೌಡ್ರ್ ಎಲ್ಲ ಚೆಲ್ಲೋದು, ಒಂದು ಕೆ ಜಿ ಸೋಪಿನ ಪೌಡ್ರು ಆಗ್ಲೆಲ್ಲ ಹೋಗೋದು ಬೇಡ ಅಂಗಡಿಗೆ ಅಂತೇಳಿ ಪಾಪ ಎಲ್ಲ ರೇಷನ್ ಬರ್ಕೊಟ್ಟಿದ್ದೆ, ತಗೊಂಬಂದಿದ್ರು. ಒಂದು ಕೆ ಜಿ ಸೋಪಿನ ಪೌಡ್ರು ಬಚ್ಚಲಾಗೆಲ್ಲ ಚೆಲ್ಬಿಟ್ಟವ್ರೆ, ಚೆಲ್ಲಿ ನೀರು ಹಾಕ್ಬಿಟ್ಟವ್ರೆ. ಇದೆಲ್ಲ ನನ್ನ ಮತ್ತೆದೇ ಕೆಲಸ. ಬರ್ರಿ ನೀವು ಬರಲಿ ಅಂತ ಕಾಯ್ತಿದ್ದೆ.
ವಿನುತಾ, ಏನಾಯಿತು? ಅಮ್ಮ ಏನಾನ ಮಾತಾಡ್ತೆ?
ಏನೂ ಮಾತಾಡಿಲ್ಲ, ಇವಾಗೆಲ್ಲ ಕಿತಾಪತಿ ಮಾಡ್ತಾ ಇದ್ದಾರೆ ನಿಮ್ಮಮ್ಮಯ್ಯ. ಒಂದು ಕೆ ಜಿ ಎಣ್ಣೆ ಒಯ್ಕೊಂಡಿದ್ದೆ, ಒಂದು ಕೆ ಜಿ ಎಣ್ಣೆನೂ ಅದೇನು ಮಾಡೋದ್ರಂಬುದೇ ಗೊತ್ತಿಲ್ಲ. ಎಲ್ಲನ ಅಲ್ಲಿ ಅಡುಗೆ ಮನೆಗೆ ಸ್ವಲ್ಪ ಸ್ವಲ್ಪ ಚೆಲ್ಲಿದ್ದಾರೆ, ಕ್ಲೀನ್ ಮಾಡ್ಕೊಂಬ್ಲಿ ಅಂತ ಅಲ್ಲೆಲ್ಲ ಒಯ್ದಿದ್ದಾರೆ. ಅದನ್ನು ಕ್ಲೀನ್ ಮಾಡ್ಕೊಂಡೆ. ಇಷ್ಟು ಹತ್ತು ಗಂಟನ ಟೀ ಪೌಡ್ರು ನೀವು ತೊಗೊಂಬಂದಿದ್ರಲ್ಲ, ಕಾಲು ಕೆ ಜಿ ಟೀ ಪೌಡ್ರು, ಅದು ಇಲ್ಲ. ಅದನ್ನು ಹೆಂಗೆ ಮಾಡಿದಾರೆ, ಅಕ್ಕಿ ಬಾಕ್ಸಿಗೆ ಹಾಕವ್ರೆ, ಅದು ಅದು ಕ್ಲೀನ್ ಮಾಡ್ಕೊಂಬ್ಲಿ ಅವಳು ಅಂತ. ನನಗೆ ಕೆಲಸ ತೋರಿಸ್ಬೇಕು ಎಂಬ ಇದಕ್ಕೋಸ್ಕರ ಸೋಪಿನ ಪುಡಿ ಒಂದು ಕೆ ಜಿ ಸೋಪಿನ ಪುಡಿ ಅದನ್ನು ಚೆಲ್ಲಿದ್ದಾರೆ ಬಚ್ಚಲಾಗೆ. ಎಲ್ಲ ಹಿಂಗೆ ಕಿತಾಪತಿ ಮಾಡ್ತಾಯಿದ್ದಾರೆ. ಏನು ಬೆಳಗ್ಗೆಯಿಂದ ಒಂದು ಪ್ಯಾಕೆಟ್ ಉಪ್ಪು ಹಾಕಿದ್ದೀನಿ, ಅದ್ರಕ್ಕೆ ನೀರು ಸಿಂಕ್ಸಿದಾರೆ, ನೀರು ಹಾಕಿದಾರೆ ಒಂದು ಲೋಟ, ಅದೆಲ್ಲ ಕರ್ಗೋಗೈತಿ. ಹಿಂಗೆ ಮಾಡ್ತಾಯಿದ್ದಾರೆ, ಇಂಥ ಮಾಡ್ತಾಯಿದ್ದಾರೆ ಕಿತಾಪತಿನ. ಅಲ್ಲ ನೋಡು ಅಂದರೆ ಗಳಪು ತಳೆಮ್ಮಂಗೆ ಆಗುತ್ತೆ. ಇಂಥವು ಏನಕ್ಕಪ್ಪ ಮಾಡಬೇಕು? ಇಂಥವು ಮಾಡೋದ್ರಿಂದ ಏನು ಸಿಗುತ್ತೆ ನಿಮ್ಮ ಅಮ್ಮಗೆ?
ಇವ ಅಮ್ಮಗೆ ಏನು ಹೇಳ? ಅಮ್ಮ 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 ಬಾರಮ್ಮ ಇಲ್ಲಿ.
ನನಗೆ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಅಲೆ. ನಾನು ಎಲ್ಲೂ ಸಮಯದಾಗ ಮಾಡ್ತಾಯಿತ್ತಂಗೆ ಅಲ್ಲ, ಒಳಗೆ ಬರಲ್ಲ ಅಮ್ಮಂಗಿರುತ್ತೆ. ನಾನು ಅಲ್ಲಿ ಇವಾಗಿನ ಕಂಟಿ ಮಾಮಾರ್ ಅಂತ ಹೋದೆ, ಯಾಕೋ ಯಮ್ಮ ಹತ್ರ ಮಾತಾಡಬೇಕಾಗಿತ್ತು, ಹೋದೆ, ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿರೋದು ನೋಡಿ ಇಂಥ ಮಾಡಿರೋದು ನೋಡು, ಎಂತೆಂಥ ಮಾಡ್ತೈತೆ ನಿಮ್ಮ ಅಮ್ಮಯ್ಯ. ಯಾಕೋ ಏನಾತ?
ಅಲ್ಲ ಗೊತ್ತಾಗಲ್ವೇ ಇಂಥವೇ ಮಾಡೋದು ನೀನು? ಅಲ್ಲ ಸೋಪಿನ ಪೌಡ್ರು, ಎಣ್ಣೆ, ಉಪ್ಪು ಎಲ್ಲನ ಚೆಲ್ಲೋದು, ಎಲ್ಲ ಏನೇನೋ ಕಿತಾಪತಿ ಮಾಡ್ತಾ ಇದೆಯಂತೆ, ಇಂಥವೇನಕ್ಕಮ್ಮ ಮಾಡ್ತೀಯಾ? ಹಾಂ, ಅಷ್ಟು ಸಿಟ್ಟಿದ್ರೆ ಎದ್ರಿ ಬದ್ರಿ ಮಾತಾಡು, ಒಯ್ದಾಡು, ಇಂಥ ಮಾಡಬೇಡ. ಇಂಥ ಮಾಡಿದ್ರೆ ಅಷ್ಟೇ, ನಿನ್ನ ಮನೆಯಾಗೆ ಇರಬೇಡ ನೋಡಿ ಹೇಳಿರ್ತೀನಿ. ಯಾಕೆ ಇಂಥ ಮಾಡ್ತಾ ಇದೀಯ ನೀನು?
ಯಪ್ಪಾ ದೇವ್ರೆ, ಅಮ್ಮ ಪರಮಾತ್ಮ, ನಾನು ಇದನ್ನೆಲ್ಲ ಹೋಗೋದ್ಕಮ್ಮನಪ್ಪ. ನಾನು ಒಳಕ್ಕೆ ಬಂದಿಲ್ಲ ಕಣಪ್ಪ ಮಾರಾಯ ಸತ್ವಂತ, ನಾವು ಒಳಕ್ಕೆ ಬಂದಿಲ್ಲ ಕಣೋ, ನಾನು ಒಳಕ್ಕೆ ಕಾಲೇ ಇಕ್ಕಿಲ್ಲ. ಹ್ಞೂ ನಾನು ಒಳಕ್ಕೆ ಬಂದಿಲ್ಲ ಅಂದಮೇಲೆ ನಾನು ಎಲ್ಲಿ ಈಗಳಪ್ಪ? ಅವಳು ಬಾಕ್ಲು ಹಾಕ್ಕೊಂಡು ಹೋಗ್ಯಾಳೆ ನೋಡಿ, ಇಲ್ಲದ್ದು ಹೇಳ್ತಾಳೆ. ಹ್ಞೂ ಎಲ್ಲ ನಾನು ಕಟ್ ಕಳಿಸ್ತಾಳೆ, ಅವ್ರಿಗೂ ಇವ್ರಿಗೂ ಎಲ್ಲ ಕೊಡ್ತಾಳೆ. ಇಲ್ಲಿ ನಾನು ಕೇಳ್ತಾಳೆ, ಅವಳು ಏ ಬಿ ಎಂಬಳು ಬಂದು ಎಲ್ಲ ತಗೊಂಡೋಗ್ತಾಳೆ. ಅವಳೆಲ್ಲ ಬತ್ತಾ ಹೋಗ್ತಾ ಚೆನ್ನಾಗಿದ್ದಾಳೆ, ಅವಳು ಭಾರಿ ಬುದ್ಧಿ, ಎಲ್ಲದ್ರಾಗೂ ಉಳಿಸ್ಬೇಕು ಅಂತ ಹೇಳಿ ಅವಳು ಎಷ್ಟು ಇದನ್ನು ಮಾಡ್ತಾಳೆ ಗೊತ್ತೇ, ಭಾಳ ಬುದ್ಧಿ ಮಾಡ್ತಾಳೆ ಅವಳು. ಎಲ್ಲ ನಾ ಇಲ್ಲಿ ಬಂದು ತಗೊಂಡೋಗ್ತಾಳೆ. ಅವಳು ತಗೊಂಡೋಗಿರೋದು ಅವಳು ನನ್ನ ಮೇಲೆ ಹೇಳ್ತೀಯ, ನಾನು ಸೆಲ್ಲ ನಮ್ತ. ನಾನು ಅಂಗಡಿ ವ್ಯಾಪಾರ ಮಾಡಾಳಾಗಿ, ನಾನು ಒಂದು ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕಳಾಗಿ, ನಾನು ಯಾತಕ್ಕಂತ ಮಾಡೋಣ, ನಾನು ಯಾಕಂತ ಮಾಡೋಣ? ಹಾಂ, ನನ್ನ ನಂಬೋದು ನೋಡು. ಓ ಇವೆಲ್ಲ ಬೇಡ.
ಸುಮ್ಮನಿರಮ್ಮವು, ಇಂಥವೇನಕ್ಕೆ ಮಾಡ್ತೀಯ? ಇಂಥವು ಮಾಡಬೇಡ. ಇಂಥ ಮಾಡಂಗಿದ್ರೆ ನಮ್ಮ ಮನೆಯಾಗ ಇರಲೇಬೇಡ ನೀನು.
ಅಪ್ಪ ಇಲ್ಲ ಕಣೋ, ನಾನು ಮಾಡಿಲ್ಲ.
ಅಯ್ಯಪ್ಪ ದೇವ್ರಿ, ನಾವು ಮಾಡಿಲ್ಲ ಅಂದ್ರೆ ಕೇಳಲ್ಲ ಮಾರಾಯ, ನಮ್ಮನ್ನೇನು ಇಷ್ಟ ಹಿಂಗೆ ಮಾಡ್ತೀರಾ? ನಾವು ಮಾಡಿಲ್ಲ ಕಣಪ್ಪ, ನಾವು ಅಂಥದ್ದು ಮಾಡಾರಲ್ಲ. ನಾನು ಯಾಕಂತ ಮಾಡೋಣ ಹೇಳು? ಹಾಂ, ನೀನೇ ಹೇಳು, ನಾನು ಯಾಕಂತ ಮಾಡೋಣ? ಮಾಡಲ್ಲ ನಾನು. ನಾನು ಇಲ್ಲವರೆಗೂ ಆಗೈತೆ, ನಾನು ಯಾವತ್ತಂತ ಕೆಲಸ ಮಾಡಿಲ್ಲ, ಮಾಡೋದಿಲ್ಲ. ನಾವು ಅಂಗಡಿಗೆ ರೂಪಾಯಿ ಗಂಟೆ ಲೆಕ್ಕ ಹಾಕ್ಕೊಂಡು ವ್ಯಾಪಾರ ಮಾಡೋರು ಇಂಥ ಮಾಡಿರ ಆಗುತ್ತೆ? ಇಲ್ಲ ಕಣಪ್ಪ, ನಾನು ಮಾಡಿಲ್ಲ ಕಣಪ್ಪ, ದೇವ್ರ ಆಣೆಗೂ ಮಾಡಿಲ್ಲ ಕಣ ನಾನು. ಅಬ್ಬಾ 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 ಅಬ್ಬಾ, ಅತ್ತೆ ಎಷ್ಟು ಸುಳ್ಳು ಹೇಳ್ತೀಯತ್ತೆ ನೀನು. ನಾನು ನೋಡ್ತಾ ಇದ್ದೀನಿ ನೀನು ಸುಳ್ಳು ಹೇಳ್ತಾ ಇರೋದನ್ನ. ಇಷ್ಟೊಂದು ಸುಳ್ಳು ಹೇಳೋದು ಒಳ್ಳೇದಲ್ಲ, ಸುಳ್ಳು ಹೇಳಬಾರ್ದು ಹಿಂಗೆ. ನಾನು ಸುಳ್ಳು ಹೇಳ್ತಿಲ್ಲ, ನಿಜಾನೇ ಹೇಳ್ತಾ ಇರೋದು. ನಾವೇನಕ್ಕೆ ಸುಳ್ಳು ಹೇಳಕ್ಕೆ ಹೋಗೋಣ? ನಾನು ಒಳಕ್ಕೆ ಬಂದಿಲ್ಲ, ನಾನು ಅಂಗಡಿ ಬಿಟ್ಟು ಒಳಕ್ಕೆ ಬಂದಿಲ್ಲ, ಅಲ್ಲಿ ಅಂಗಡಿ ತಗ ಇದ್ದೀನಿ ನಾನು. ನಾವು ಒಳಕ್ಕೆ ಬಂದಿಲ್ಲ ನೋಡಿ, ನಮ್ಮ ನಂಬದ ನಮ್ಮ ನಿನ್ನ ಏನೇನು ನಿಷ್ಠುರ ಮಾಡ್ಬೇಕಂತ ಇದ್ದಾರೆ ಇವರು.
ಸರಿ ಆಯ್ತು ಹೇಳಿ, ಇವಾಗ ಹೋಗು. ಏನಾನ ಕೇಳಿರ್ಸಾಕ ಹಂಗೆ ಹಿಂಗೆ ಬತ್ತೀಯ ಮ್ಯಾಲೆ.
ನೋಡು, ನಮ್ಮ ಮೇಲೆ ಹೇಳಿರಿ ಮತ್ತೆ ನಾವು ಯಾತೋ ಇಂಥ ತಪ್ಪು ಮಾಡ್ದಿಲ್ದಾರ ಮೇಲೆ ನೀವು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಇಲ್ಲದ್ದು ಹೇಳಿರಿ, ನಾವೇನು ಮಾಡೋಣ? ನಮ್ಮನ್ನೇನು ಹಂಗೆ ಇದು ಮಾಡ್ಕೊಬಿಟ್ಟವ್ರಿ.
ನಾನು ಹೇಳಿದ್ರೆ ಸಾಕು ಊರು ಬಾಯ್ ಮಾಡ್ತೈತೆ ಅಯ್ಯಮ್ಮ. ಅಯ್ಯೋ, ಎಲ್ಲ ನಾನು ಸುಮ್ಮನೆ ಎತ್ತಿಕ್ಕೆ, ನಿನಗೆ ಎಷ್ಟು ಬೇಕು ಅಷ್ಟು ಹಾಕ್ಯ.
ಅಯ್ಯೋ, ಎಲ್ಲ ಎಲ್ಲಿಗೆ ಎತ್ತಿಕಾನಪ್ಪ? ಹಾಂ, ಎಲ್ಲ ಎತ್ತಿಕೊಂಡು ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತೆ? ಎಲ್ಲ ಎತ್ತಿಕ್ಕೆಬೇಕಂದ್ರೆ ಆಗಲ್ಲ, ಹೆಂಗಾಗುತ್ತೆ ಹೇಳು? ಯಾವುದಾದ್ರೂ ಒಂದಿದ್ದೇ ಇರುತ್ತಪ್ಪ. ಉಪ್ಪಿನ ಡಬ್ಬಿ ಎಲ್ಲ ಎಲ್ಲಿ ಬಚಿಕಾನ, ಎಲ್ಲಿ ಬಚಿಕಕ್ಕಾಗುತ್ತೆ ಹೇಳು? ಸೋಪಿನ ಪೌಡ್ರ್ ಅಂದಮೇಲೆ ಬಚ್ಲಕ್ಕೆ ತಗೊಂಡೋಗಿರ್ತೀವಿ, ಇಲ್ಲಾಂದ್ರೆ ಅಲ್ಲೆಲ್ಲ ಹೊರಗೆ ಇಕ್ತೀವಿ. ಸೋಪಿನ ಪೌಡ್ರು ಸೋಪು ಎಲ್ಲಿರ್ಬೇಕು ಅಲ್ಲಿರಬೇಕು, ಅಡುಗೆ ಮನೆ ವಸ್ತುಗಳು ಎಲ್ಲಿರ್ಬೇಕು ಅಲ್ಲಿರಬೇಕು. ಎಲ್ಲ ಬಚ್ಚಿಕಂದ್ರೆ ಎಲ್ಲ ಬಿರ್ನಕ್ಕೆ ಇಕ್ಕೆಮಕ್ಕಾಗುತ್ತೆ, ಅಡುಗೆ ಮಾಡ್ಬೇಕಾದ್ರೆ ಎಲ್ಲ ತರೋಕ್ಕಾಗುತ್ತೆ, ಹಾಂ, ಬಟ್ಟೆಕ್ಕೆಲ್ಲ ಎಣ್ಣೆ ತಗೊಂಡೋಗಿ ಇಕ್ಕಕ್ಕಾಗುತ್ತೆ. ಏನು ಮಾಡೋಣಪ್ಪ ನಾವು ಹಿಂಗಾದ್ರೆ ಹೇಳು? ಹಾಂ, ಇಂಥ ಮಾಡಿದರೆ ನಿಮ್ಮಮ್ಮ ನಾವು ಏನು ಮಾಡಬೇಕು ಹೇಳು?
ಏನಂತಮ್ಮ ವಿನುತಮ್ಮ?
ಅಲ್ಲ ನೋಡು, ಮತ್ತೆ ನಾನು ಅಲ್ಲಿ ಏಮೂರು ಮಂತಕ್ಕೆ ಹೋಗಿ ಬರ್ ಹೋಗಿದ್ದೀನಿ. ಎಲ್ಲನ ಅಡುಗೆ ಮನೆ ಬಂದು ಎಣ್ಣೆ ಎಷ್ಟೊಂದಿತ್ತು, ಅದನ್ನ ಅಲ್ಲಷ್ಟು ಇಲ್ಲಷ್ಟು ಚೆಲ್ಲಿ ಎಲ್ಲ ಕೆಲಸ ಮಾಡ್ಕೊಂಬ್ಲಿ ಅಂತ ಕೆಲಸ ತೋರ್ಸೋಕ್ಕಾಗಿ ಅಲ್ಲಿ ಇಷ್ಟು ಇಲ್ಲಿಷ್ಟು ಚೆಲ್ಲಿ ಹೊರಗೆ ತಗೊಂಡೋಗಿ ಚೆಲ್ಲಿ ಐತೆಲ್ಲ. ಬೈಸ್ಕೊಂಬ್ಲಿ, ಎಷ್ಟು ರೇಷನ್ ತಂದಾಕೋದು ಎಷ್ಟು ತಂದಾಕೋದು ಅಂತ ಹೇಳಿ ಬೈಲಿ, ಇವರಿಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಬ್ಲಿ ಅಂತ ಹಿಂಗೆ ಮಾಡ್ತಾೈತೆ. ಹಾಂ, ಕೇಳಿದ್ಕೆ ಯಪ್ಪ ನಾನು ದೇವ್ರಾಣೆಗೂ ತಗೊಂಡಿಲ್ಲ, ನಾನು ದೇವ್ರಾಣೆಗೂ ನಾವು ಹಂಗೆ ಮಾಡಲ್ಲ, ದೇವ್ರಾಣೆಗೂ ನಾವು ಮುಟ್ಟೆ ಇಲ್ಲ, ಒಳಕ್ಕೆ ಬಂದಿಲ್ಲ, ನನ್ನ ದೇವ್ರಾಣೆಗೂ ನಾನಂತ ಮಾಡಿಲ್ಲ ಅಂತೈತಿ. ಏನು ಬಾಯಿ ಬಡಿತೈತೆ ಹಂಗೆ ಭಯೋ ಬಾಯ್ ಮಾಡ್ತೈತೆ.
ಏ ಅವಳ್ದು ಏನು ಹೇಳ್ತೀಯ ಬಿಡಮ್ಮ. ಹ್ಞೂ, ಅವಳು ತಡ ಇಲ್ಲ ಹಿಂಗೆ ಬಂದು ಇವತ್ತೇನು ಹೊಸ್ದಾಗೆ ಅವಳು ಇಂಥ ಮಾಡ್ದಾಳಲ್ಲ, ಯಾವಾಗಿಂದಲೂ ಹಿಂಗೆ ಇದ್ದಾಳೆ. ಏನು ಹೇಳ್ಬೇಕ ಏನೋ. ಹ್ಞೂ, ಮನೆ ಬಿಟ್ಟು ಹೋಗ ಸಿಕ್ಕೆಂದ್ರು ಹೋಗಲ್ಲ. ಏನು ಮಾಡೋಣ, ಸಿಕ್ಕೋದ್ರೆ ಎಲ್ಲಿಗೆ ಹೋಗ್ತಾಳೆ ಬಿಡತ್ತಮ್ಮಂಗೆ ಆಗುತ್ತೆ, ಏನೋ ಅಯ್ಯೋ ಅಂದಂಗೆ ಆಗುತ್ತೆ. ಆದ್ರೆ ಇಂಥ ಮಾಡೋದು ನೋಡೋಳು.
ಅಲ್ಲ ಕಣ್ಮಮ್ಮ, ಹಿಂಗೆ ಮಾಡಿದ್ರೆ ಮನೆಯಾಗೆ ಎಷ್ಟಂತ ಅನ್ಸೋಕ್ಕಾಗುತ್ತೆ ಅಯ್ಯಪ್ಪಂತ ನಾನು ಬೈಸ್ಕೋಬೇಕಾ? ಬೆಳಿಗ್ಗೆನೂ ಹಂಗೆ ಉಪ್ಪು ಕರೆಕ್ಟಾಗಿ ಹಾಕಿದ್ದೆ ಸಾರಿಗೆ, ಅದು ಹೆಂಗೆ ಜಾಸ್ತಿ ಆಯಿತೋ ಏನೋ, ನಾ ಉಪ್ಪು ಜಾಸ್ತಿ ಆಗ್ಬಿಟ್ಟೈತೆ. ನಾನು ಟೇಸ್ಟ್ ನೋಡ್ಬೇಕಾದ್ರೆ ಸರಿಯಾಗೇ ಇತ್ತು, ಇಂಥ ಮಾಡ್ತೈತೆ. ಹ್ಞೂ, ನನ್ನ ಕೈಗೆ ನಾನು ಸಿಗೆ ಬೀಳ್ಬೇಕು ಅಯ್ಯಮ್ಮ. ನಾನೇ ನೋಡ್ಮಮ್ಮ ನಿನ್ನೆದುರಿಗೆ ಹೇಳ್ತಾ ಇದ್ದೀನಿ, ನಾನೇನು ತಿರುಗಿ ಮುಚ್ಚು ಮರ ಇಕ್ಕಮ್ಮಕ್ಕೆ ಹೋಗಲ್ಲ. ಏನಾಯಿತು ವಿನುತಾ? ಬದಿ ಮಾತಾಡೋಕ್ಕಾಗಲ್ವಲ್ಲ ಏಮು ಇವಾಗ, ಅದಕ್ಕೆ ಕಿತಾಪತಿ ಮಾಡೋದಕ್ಕೆ ನಿಂತ್ಕೊಂಡವಳೆ. ಸೋಪಿನ ಪೌಡ್ರು ಎಲ್ಲನ ಅದು ಇದು ಒಯ್ಯೋದು, ಹಂಗಂದ್ರೆ ಅವಳು ಏಮು ಬತ್ತಾಳೆ, ಅವಳು ತಗೊಂಡು ಹೋಗ್ತಾಳೆ ಅಂತ ಹೇಳ್ತಾಳೆ ನಿನ್ನ ಮೇಲೆ. ಹ್ಞೂ, ಹಂಗಾದ್ರೆ ಜಗಳ ಮಾಡ್ಕೊಂತಾರೆ, ಗುದ್ದಾಡ್ತಾರೆ, ಹೋಗ್ದಂಗೆ ಆಗ್ತಾರೆ ಅಲ್ಲಿಗೆ ಅಂತ ಹಿಂಗೆ ಹೇಳ್ತಾಳೆ.
ನನ್ನ ಸುದ್ದಿಗೇನೋ ಬಂದ್ರೆ ಅಯ್ಯಮ್ಗೇನೋ ಗ್ರಾಚಾರ ಅಷ್ಟೇ. ಹ್ಞೂ, ನನ್ನ ಸುದ್ದಿಗೆ ಏನಾನ ಬರಲಿ. ಅಲ್ಲ ನೋಡಿ, ನಿನ್ನ ಮೇಲೆ ಹೇಳ್ತೈತೆ. ಅವಳು ಬತ್ತಾಳೆನ, ಅವಳು ತಗೊಂಡೋಗ್ತಾಳೆಲ್ಲ, ಉಪ್ಪು ಜಾಸ್ತಿ ಹಾಕೈತೆ ಸಾರಿಗೆ ಇಂಥ ಮಾಡ್ತೈತೆ. ಎದ್ರಿ ಮಾತಾಡೋಕ್ಕಾಗಲ್ವಲ್ಲ ನನ್ನ ಎದುರಿಗೆ ಇವಾಗ. ಅಯ್ಯೋ ಏನಂತಾಳೆ ಏನು ಅಂತೇಳಿ ಇವಾಗ ಒಂದಿಷ್ಟು ಭಯ ಐತಲ್ಲ, ಅದಕ್ಕೆ ಹಿಂಗೆ ಮಾಡ್ತಾ ಇರೋದು, ಇಂಥ ಕೇಣಿ ಮಾಡ್ತಾ ಇರೋದು.
ಅಯ್ಯೋ, ನಾವೇ ಎಲ್ಲ ಸುಮ್ಮನೆ ಬಾಡಿಗೆ ಮನೆ ಮಾಡ್ಕೊಂಡು ಎಲ್ಲ ನಾವು ಹೋದ್ರೆ ಚೆನ್ನಾಗೈತಮ್ಮ. ತಾಯಿ ಇಂಥ ಅತ್ತಾಗೆ ಇರೋಕ್ಕಾಗಲ್ಲ. ಸುಮ್ಮನೆ ನಾವೇ ಎಲ್ಲಾದರೂ ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಸುಮ್ಕಿರತ್ಲಾಗೆ, ಯಾಕೆ ಅವ್ರ ತಾಗೆ.
ಏ ಬೇಡ ಸುಮ್ಮನಿರು, ಇಲ್ಲೇ ಇತ್ಕೊಂಡು ಬುದ್ಧಿ ಕಲಿಸ್ಬೇಕು ಅಯ್ಯಮ್ಮನಿಗೆ. ಇಲ್ಲೇ ಇತ್ಕೊಂಡು ಬುದ್ಧಿ ಕಲ್ಸಿರ್ ಗೊತ್ತಾಗುತ್ತೆ.
ಇಲ್ಲ, ಮನೆಯಾಗಿದ್ದರೆ ಸರಿ ಹೋಗೋದಿಲ್ಲ. ನಾವು ಸುಮ್ಮನೆ ಬೇರೆ ಮನೆ ಮಾಡೋಣ, ಬೇರೆ ಮನೆ ಮಾಡಿದ್ರೆ ಸರಿ ಹೋಗುತ್ತೆ.
ಹ್ಞೂ, ನೀವು ಮೂವರು ಬೇರೆ ಮನೆ ಮಾಡ್ರಿ, ಬೇರೆ ಮನೆ ಮಾಡ್ಕೊಂಡು ಸುಮ್ಮನೆ ಇರೋದು ಕಲ್ಕಳ್ರಿ. ಒಂದೇ ಇರಲಿ ಮಾಡ್ಕೊಂಡು ಉಂಡು ಇರ್ಲಿ ಅವಳು. ಅದು ಯೋಸ್ತಿನ ಇರ್ತಾಳೆ ಇರಲಿ, ಅದು ಯೋಸ್ತಿನ ದಿಮ್ಗಿರ್ತಾಳೆ, ಹಿಂಗೆ ಆರೋಗ್ಯವಾಗಿ ದಿಮ್ಗಿರ್ತಾಳೆ ನೋಡಲ್ಲ, ಏನು ಕಾಯಿಲೆ ಕಸಾಲೆ ಆಗೋದೇ ಇಲ್ವೇ. ನಾನು ಯಾರು ತಕೋ ಹೋಗಲ್ಲ, ನಾನು ಯಾರು ಸವಸಕ್ಕೂ ಹೋಗಲ್ಲ, ನಾನು ಯಾರನ್ನು ಮಾತಾಡ್ಸೋಕೆ ಹೋಗಲ್ಲ, ನನ್ನೇನು ಯಾವನ್ ನೋಡ್ಕೊಂಬೋದು ಬೇಡ, ಗಂಡು ನೋಡ್ಕೊಂಬೋದು ಬೇಡ, ಮಗ ನೋಡ್ಕೊಂಬೋದು ಬೇಡ, ನಾನು ಹಂಗಿರ್ತೀನಿ ಹಿಂಗೆ ಇರ್ತೀನಿ ಅಂತ ಹೇಳಿ ಭಾಳ ಮೆರಿತಾಳೆ. ನೋಡೋಣ ಹೇಳಿ, ಇದು ಯೋಸ್ತಿಸಿರುತ್ತೆ ಅಂತ ನಾನು ಇದನ್ನು ನೋಡ್ತೀನಿ. ಹ್ಞೂ, ಭಾಳ ಮೆರಿತಾ ಇದ್ದಾಳೆ, ಮೆರಿಲಿ ಮೆರಿಲಿ. ಅಯ್ಯೋ ಯಪ್ಪ, ಇಷ್ಟೊಂದು ಮೆರಿ ಅಂತ ಹೆಂಗ್ಸ್ನೆಲ್ಲೂ ನೋಡಲಿಲ್ಲಪ್ಪ. ಐತೆ ಐತೆ ಅಂದರೆ ಅಡ್ಜಂಬ, ಅಬ್ಬ ಅಬ್ಬ ಅಬ್ಬ, ನಿಜವಾಗ್ಲೂ ಇಂಥವ್ರು ಇರ್ ಇರ್ತಾರ ಅನಿಸುತ್ತೆ ನನಗೆ. ಓಹೋ, ಇರ್ತಾರೆ ಇರ್ತಾರೆ ಅಂದರೆ ಇಂಥವ್ರು ಇದ್ದೇ ಇರ್ತಾರೆ. ಇಂಥವ್ರನ್ನ ನಾನು ಭಾಳ ಜನ ನೋಡಿದ್ದೀನಿ, ನಮ್ಮೂರಾಗೂ ನೋಡಿದ್ದೀನಿ, ಇಂಥವ್ರು ಇರ್ತಾರೆ ಒಬ್ಬೊಬ್ರು. ದೌಲತ್ತು ಜಂಬ ಬಿಡಲ್ಲ ಏನೇ ಅಂದ್ರೂ.
ನಾನು ಯಾವಾಗಿಂದಲೂ ನೋಡಿದ್ದೀನಿ ಅಯ್ಯಮ್ಮ ಹಂಗೆ ಮತ್ತೆ ಏನಂದ್ರೂ ಒಪ್ಕೊಂಬಲ್ಲ, ಒಂದು ಸ್ವಲ್ಪ ಹಠ ಜಾಸ್ತಿ ನಮ್ಮಮ್ಮಂದು. ಯಾತೇ ಆಗಲಿ ನಾನು ಅಲ್ಲಿ ನೋಡ್ಬಿಟ್ಟಿದ್ದೀನಿ, ಹಠ ಜಾಸ್ತಿ. ಏನು ನಾನು ಅವ್ರ ಹತ್ರ ಇದು ಮಾಡಬೇಕು, ನಾನು ಅವ್ರ ಹತ್ರ ಅವ್ರ ಹತ್ರ ಏನು ಮಾತಾಡ್ಬೇಕು ನಾನು, ಹಂಗೆ ಹಿಂಗೆ ಅಂತ ಸ್ವಲ್ಪ ಜಂಬ ಜಾಸ್ತಿ.
ನಿಜವಾಗ್ಲೂ ಫ್ರೆಂಡ್ಸ್, ನಿಜ ಜೀವನದಲ್ಲೂ ಇಂಥವ್ರು ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ನಾನು ಸುತ್ತಮುತ್ತನೇ ನೋಡಿದ್ದೀನಿ ಇಂಥ ಹೆಂಗಸು ನಿಜವಾಗ್ಲೂ ಇದ್ದಾಳೆ, ಇಂಥವಳು ಇಂಥ ಕೆಲಸ ಮಾಡೋ ಅಂಥವಳು, ನಮ್ಮ ಅತ್ತೆ ಅಂಥವಳು ನಿಜವಾಗ್ಲೂ ಇದು ನಿಜ ಜೀವನದಲ್ಲೂ ನಡೆದಿರೋಂಥ ಘಟನೆ. ಇಂಥವಳು ಇದ್ದೇ ಇದ್ದಾಳೆ, ಇಂಥವಳು ನಾನು ನೋಡಿದ್ದೀನಿ ಎಂತೆಂಥವ್ರು ಇದ್ದಾರೆ ಅಂತ. ಇಂಥವಳು ಮಾತ್ರ ನಾನು ಕಣ್ಣಾರೆ ನೋಡಿದ್ದೀನಿ. ಇಂಥ ಜಂಬದ ಹೆಂಗಸರು ನಮ್ಮ ಅತ್ತೆ ಅಂಥವಳು ಇದ್ದಾಳೆ. ಇದು ನಿಜವಾಗಿ ಈ ಥರ ಆಗಿರೋ ಅಂಥದ್ದು ನಾನು ಹೇಳ್ತಾ ಇರೋದು. ಇಂಥ ಹೆಂಗಸ್ರನ್ನ ನೋಡಿದ್ದೀನಿ ನಾನು ಸುತ್ತಮುತ್ತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.